ವೀಕ್ಷಕರಿಗೆಲ್ಲ ನಮಸ್ಕಾರ. ಹಿಂದೂ ಧರ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಯಾವ ನಕ್ಷತ್ರಕ್ಕೆ ಯಾವ ಅಕ್ಷರದಿಂದ ಹೆಸರನ್ನಿಡಬೇಕು, ಹಾಗೆ ನಮ್ಮ ಜನ್ಮ ನಕ್ಷತ್ರದ ಪ್ರಕಾರ ಬರುವ ಅಕ್ಷರದಿಂದ ಹೆಸರನ್ನು ಇಟ್ಕೊಳ್ಳೋದ್ರಿಂದ ಹೆಸರಿನ ಶುಭ ಫಲಗಳು ದೊರೆಯುತ್ತೆ ಅನ್ನೋದನ್ನು ತಿಳಿಯೋಣ. ನೀವೇನಾದರೂ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದರೆ ನಿಮ್ಮ ಹೆಸರು ಚು, ಛೆ, ಛೋ ಅಥವಾ ಲಾಯಿಂದಾನೇ ನಿಮ್ಮ ಹೆಸರನ್ನು ಇಟ್ಕೊಂಡ್ರೆ ಶುಭ ಫಲಗಳು ನಿಮಗೆ ಸಿಗುವಂಥದ್ದು. ನಂತರ ಭರಣಿ ನಕ್ಷತ್ರದಲ್ಲಿ ನೀವೇನಾದರೂ ಹುಟ್ಟಿದರೆ ಲೀ, ಲು, ಲೇ, ಲೋ ಈ ನಾಲ್ಕು ಅಕ್ಷರದಿಂದನೇ ನೀವು ಹೆಸರನ್ನು ಇಟ್ಕೋಬೇಕಾಗುತ್ತೆ. ಕೃತಿಕಾ ನಕ್ಷತ್ರ ಅ, ಇ, ಉ, ಎ ಅಕ್ಷರಗಳಿಂದ ಹೆಸರನ್ನು ಇಟ್ಕೋಬೇಕು. ನಂತರ ರೋಹಿಣಿ ನಕ್ಷತ್ರ ಓ, ವ, ವಿ, ಓ. ನಂತರ ಮೃಗಶಿರ ನಕ್ಷತ್ರ ವೆ, ಓ, ಕ ಮತ್ತು ಕಿ. ಆರ್ದ್ರ ನಕ್ಷತ್ರ ಕು, ಘ, ಜ್ಞ, ಛ. ನಂತರ ಪುನರ್ವಸು ಕೆ, ಕೋ, ಹ, ಹಿ. ಪುಷ್ಯ ನಕ್ಷತ್ರ ಹು, ಹೆ, ಹೋ, ಡ. ಆಶ್ಲೇಷ ನಕ್ಷತ್ರ ಡಿ, do, day, ಡೋ. ಮಖ ನಕ್ಷತ್ರ ಮ, ಮಿ, ಮು, ಮೆ. ನಂತರ ಪೂರ್ವ ಪಾಲ್ಗುಣಿ ಅಥವಾ ಪುಬ್ಬ ನಕ್ಷತ್ರ ಮೋ, ಠ, ಟಿ, ಟು. ನಂತರ ಉತ್ತರ ನಕ್ಷತ್ರ ಟಿ, ಟೋ, ಪ, ಪಿ. ಹಸ್ತ ನಕ್ಷತ್ರ ಪು, ಶ, ಣ, ಟ. ಚಿತ್ತ ನಕ್ಷತ್ರ ಪೆ, ಪೋ, ರ, ರಿ. ಸ್ವಾತಿ ನಕ್ಷತ್ರ ರು, ರೇ, ರೋ, ಟ. ವಿಶಾಖ ನಕ್ಷತ್ರ ಟಿ, ತು, ತೆ, ಟೋ. ಅನುರಾಧ ನಕ್ಷತ್ರ ನ, ನಿ, ನು, ನೆ. ಜ್ಯೇಷ್ಠ ನಕ್ಷತ್ರ ನೋ, ಯ, ಇ, ಯು. ನಂತರ ಮೂಲ ನಕ್ಷತ್ರ ಎ, ಯೋ, ಬ, ಬಿ. ಪೂರ್ವಾಷಾಢ ಭೂ. ಪೂರ್ವಾಷಾಢ ನಕ್ಷತ್ರ ಭೂ, ಧ, ಭ, ಢ. ಉತ್ತರಾಷಾಢ ನಕ್ಷತ್ರ ಬೆ, ಬೋ, ಜ, ಜಿ. ಶ್ರವಣ ನಕ್ಷತ್ರ ಶಿ, ಶು, ಶೆ, ಶೋ. ಧನಿಷ್ಠ ನಕ್ಷತ್ರ ಗ, ಗಿ, ಗು, ಗೆ. ಶತಭಿಷ ಗೋ, ಸ, ಸಿ, ಸು. ಪೂರ್ವಭಾದ್ರ ನಕ್ಷತ್ರ ಸೆ, ಸೋ, the, the. Uttarabhadra ನಕ್ಷತ್ರ ದು, ಖ, ಞ, ಢ, ಠ. ಕೊನೆಯದಾಗಿ ರೇವತಿ.
ದೇ, ದೋ, ಚ, ಚಿ. ಹೀಗೆ ನಕ್ಷತ್ರದ ಮೇರೆಗೆ ನೀವು ಹೆಸರನ್ನು ಇಟ್ಕೊಂಡ್ರೆ ಶುಭ ಫಲಗಳು ದೊರೆಯತಕ್ಕಂಥದ್ದು. ಮತ್ತು ಇನ್ನೊಂದು ಜ್ಯೋತಿಷ್ಯದ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.